Hello sir, Zee Kannada.
ಹಾಂ, ಜೀ ಕನ್ನಡ ಹೇಳಿ.
ಹಾಂ ಸರ್, ಏನಿಲ್ಲ, ಈ ಲಕ್ಷ್ಮೀ ನಿವಾಸ ಅನ್ನೋ ಸೀರಿಯಲಲ್ಲಿ
ಹಾಂ ಸರ್.
ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು. ನಾನು ಚಿನ್ನ Gold and Silver Smith Association President Vishwanath Acharya ಅಂತ ಮಾತಾಡ್ತಾ ಇದ್ದೀನಿ.
ಹಾಂ ಸರ್.
ಲಕ್ಷ್ಮೀ ನಿವಾಸ ಅನ್ನೋ ಚಾನಲಲ್ಲಿ ಒಂದು ಸೀನಲ್ಲಿ ಕಳ್ಳ ಆಚಾರಿಗಳು ಅಂತ ನಮ್ಮ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು, ಅವ್ರ ಹತ್ರ ನಾವು ಮಾತಾಡ್ಬೇಕು ಸರ್, ನಿರ್ದೇಶಕರ ಹತ್ರ.
ಹಾಂ, ಅದು ಸರ್, ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ, ನಾವು ಆಫೀಸ್ ರಜೆ ಇರ್ತಿತ್ತು.
ಹಾಂ.
ಹಾಂ, ಆ್ಯಕ್ಚುಲಿ ಮಂಡೇ ನಾನು ಆಲ್ರೆಡಿ ಇದು ಕಂಪ್ಲೇಂಟ್ ರೈಸ್ ಆಗಿದೆ ಇದು.
ಹಾಂ ಹಾಂ.
ಆಲ್ರೆಡಿ ಕಂಪ್ಲೇಂಟ್ ರೈಸ್ ಆಗಿದೆ. ಮಂಡೇ ಸ್ವಲ್ಪ ಮಂಡೇ ಬರ್ತಾರೆ ಆಫೀಸ್ಗೆ ಅವರು.
ಮಂಡೇ ಬಂದಾಗ ನೀವು ದಯವಿಟ್ಟು ನಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡಬೇಕು, ಇಲ್ಲ ನಮ್ಮ ಮಾಹಿತಿ ಕೊಟ್ಟರೆ ನಾವು ಬಂದು ಅವ್ರ ಹತ್ರ ಮಾತಾಡೋಕೆ ರೆಡಿ ಇದ್ದೀವಿ ಸರ್, ಅದಕ್ಕೋಸ್ಕರ.
ಆಯ್ತು, ಸರಿ ಸರ್, ಮಂಡೇ ಕಾಲ್ ಮಾಡಿ ಸರ್. ಮಂಡೇ ಅವ್ರು ಬರ್ತಾರೆ.
ಹಾಂ.
ಬಂದರೆ ನಾನು ಅವ್ರು ಡೈರೆಕ್ಟ್ ಈ ನಂಬರ್ಗೆ ಕಾಲ್ ಮಾಡಿದ್ರೆ ಅವ್ರು ಮಾತಾಡ್ತಾರೆ ಸರ್.
ಖಂಡಿತ ಮಾತಾಡ್ಸಕ್ಕೆ ಹೇಳಿ. ಅಕಸ್ಮಾತ್ ಅವ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂದಾಗ ನಾವು ನಿಮ್ಮ ಸ್ಟುಡಿಯೋಗೆ ಬಂದು ನೇರವಾಗಿ ಮಾತಾಡೋಕೆ ರೆಡಿ ಇದ್ದೀವಿ ಸರ್.
ಓಕೆ ಸರಿ ಸರ್, ನಾನು ಹೇಳ್ತೀನಿ ಮಾತಾಡಿ. ನಾನು ಅಡ್ಮಿನ್ ಹತ್ರ ಆಲ್ರೆಡಿ ಇನ್ಫಾರ್ಮ್ ಆಗಿದೆ.
ಹಾಂ.
ಆಲ್ರೆಡಿ ಕಂಪ್ಲೇಂಟ್ ಆಗಿದೆ.
ಓಕೆ.
ಮಂಡೇ ಸರ್ ಸ್ವಲ್ಪ.
ಈಗ ನೀವು ಮಂಡೇ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ನಾವು ಮಂಡೇ ಬಂದು ಮತ್ತೆ ನಿಮ್ಮ MDಗೆ ಮತ್ತೆ ನಮ್ಮ ಸಮುದಾಯದ ಎಲ್ಲ ಸಮಾಜದವರು ಬಂದು ಕಂಪ್ಲೇಂಟ್ ಕೊಡೋಕೆ ರೆಡಿ ಇದ್ದೀವಿ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ಸೋಮವಾರ ಅವ್ರ ಹತ್ರ ಫೋನ್ ಮಾಡಿಸಿ, ಅವ್ರು ಖುದ್ದಾಗಿ ಬಂದು ಮಾತಾಡಿ, ಇಲ್ಲ ನಾವು ಕರೆದ್ರು ಕೂಡ ನಾವು ಬಂದು ಮಾತಾಡೋಕೆ ರೆಡಿ ಇದ್ದೀವಿ.
ಓಕೆ ಸರಿ. ಹಾಂ, ಓಕೆ ಸರಿ ಸರ್, ಸರಿ.
Thank you sir, thank you.
Thank you. ಹ್ಞೂ.